ನಮಸ್ಕಾರ ಎಲ್ರಿಗೂ. ಐದನೇ ತರಗತಿ ಪಠ್ಯ ಪುಸ್ತಕದಲ್ಲಿನ ಜೀವ ಪ್ರಪಂಚ ಐದನೇ ತರಗತಿದು ಇದು ಪರಿಸರ ಅಧ್ಯಯನ ಟೆಕ್ಸ್ಟ್ ಬುಕ್ಕು. ಇದ್ರೊಳಗೆ ಫಸ್ಟ್ನೇ ಪಾರ್ಟ್ನಾಗೇನು ಅಷ್ಟೊಂದು ಪಾಯಿಂಟ್ಸ್ ಇಲ್ಲ. ಆದ್ರೆ ಒಂದು ನಾವು ಎಲ್ಲ ಓದಿರ್ತೀವಿ, ಎಲ್ಲಿ ಟ್ರಿಕ್ಸಲ್ಲಿ ಕ್ವಶನ್ಸು ತೆಗ್ದಿರ್ತಾರ ಅನ್ನೋದು ನಮಗೆ ಗೊತ್ತಾಗಂಗಿಲ್ಲ. ಈಗ ನಾನೊಂದು ಫಸ್ಟ್ನೇ ಪಾರ್ಟ್ನಾಗ ಏನು ಅಷ್ಟೊಂದು ಪಾಯಿಂಟ್ಸ್ ಅಂತೇನಿಲ್ಲ, ಇಲ್ಲ ಅಂತೇನಲ್ಲ, ಒಂದು ನಮ್ಮ TET ಅವರಿಗೆ ಉಪಯೋಗ ಆಗುವಂಥವು ಒಂದು ಐದಾರು ಕ್ವಶನ್ನು ಸಿಗುತ್ತೆ ಅಷ್ಟೇ. ಆದ್ರೆ ಸೆಕೆಂಡ್ ಪಾರ್ಟ್ನಲ್ಲಿ ನಾನು ನಿಮ್ಗೆ ಒಂದು ಕ್ವಶನ್ ತೋರಿಸ್ತೀನಿ. ಯಾಕಂದ್ರೆ ನಾವು ಎಲ್ಲ ಇಡೀ ಲೆಸನ್ನೇ ಓದಿರ್ತೀವಿ, ಮತ್ತು ಆ ಲೆಸನ್ನಲ್ಲಿ ನಾವೇನು ಓದಿರ್ತೀವಿ ಅಂದ್ರೆ ಮೇನ್ ಮೇನ್ ಪಾಯಿಂಟ್ಸ್ ಅಂತ ಎಲ್ಲ ಓದಿರ್ತೀವಿ. ಆದ್ರೆ ಇಲ್ಲೊಂದು ಪಿಕ್ಚರ್ ಕೊಟ್ಟಾರ, ಆ ಪಿಕ್ಚರ್ನ ಆಲ್ಮೋಸ್ಟ್ ಯಾರೂ ಅಬ್ಸರ್ವ್ ಮಾಡಿರಂಗಿಲ್ಲ ಅನ್ಸುತ್ತೆ. ಆ ಥರದ್ದು ಈಗ ನಾನು ಆ ಕ್ವಶನ್ ಸಹಿತನೇ ನಿಮಗೆ ಯಾವತ್ತು ಅಂದರೆ 2023ರ ಕ್ವಶನ್ ಪೇಪರಲ್ಲಿ ಈ ಕ್ವಶನ್ನು ಕೇಳಿದ್ರು. ಇಲ್ಲಿದೆ ನೋಡಿ. ನಾನು ಮನು ವಂಶವೃಕ್ಷದ ಮೂಲಕ ನನ್ನ ಕುಟುಂಬದ ಪರಿಚಯ ಮಾಡಿಕೊಡುವೆ. ಮುಂದಿನ ಪುಟದಲ್ಲಿ ನನ್ನ ವಂಶವೃಕ್ಷ ಇದೆ. ಅದರಲ್ಲಿ ನಾನು ಹಸಿರು ಬಣ್ಣದ ಚೌಕದಲ್ಲಿದ್ದೇನೆ. ನನ್ನ ವಂಶದ ಎಲ್ಲ ಸದಸ್ಯರ ಹೆಸರನ್ನು ಓದು ಅಂತ ಐತೆ. ಈ ವಂಶವೃಕ್ಷದಲ್ಲಿ ಬಳಸಿರುವ ಸಂಕೇತಗಳನ್ನು ಇಲ್ಲಿ ನಮಗೆ ಕ್ವಶನ್ ಆಗಿ ತೋರ್ಸಾರ. ಯಾವುದು? ಸ್ಕ್ವಯರ್ ಇರೋದು ಗಂಡು, ಸರ್ಕಲ್ ಇರೋದು ಹೆಣ್ಣು, ಮತ್ತು ಸ್ಕ್ವಯರ್ ಪ್ಲಸ್ ಸ್ಕ್ವಯರು ಸರ್ಕಲ್ಲು ಸೇರಿ ಗಂಡ ಹೆಂಡತಿ. ಆಮೇಲೆ ಮತ್ತೊಂದು ಸ್ಕ್ವಯರು ಸರ್ಕಲ್ಲು ಅಂದರೆ ಮಗ ಮಗಳು ಅಂತ ಈ ಸಿಂಬಲ್ ಕೇಳಾರ. ನಾವು ಆಲ್ಮೋಸ್ಟ್ ಲೆಸನ್ ಓದಿದ್ರು ನಾವು ಈ ಡೈಗ್ರಾಮ್ನ ನೋಡಿರೋದಿಲ್ಲ, ನಾನು ನೋಡಿದ್ದು ಇಲ್ಲ ಆ ಕ್ವಶನ್ನು. ಈಗ ಅದೇ ಕ್ವಶನ್ನು 2023ರಲ್ಲಿ ಕೇಳಿದಾರೆ. ಐದನೇ ತರಗತಿ ವಿದ್ಯಾರ್ಥಿಯು ಕುಟುಂಬಕ್ಕೆ ಸಂಬಂಧಿಸಿದ ಯೋಜನೆಯನ್ನು ಮಾಡಿದ್ದಾನೆ. ಆತ ಈ ಕೆಳಗಿನ ಚಿಹ್ನೆಯನ್ನು ಬಳಸಿದ್ದಾನೆ ಅಂತ ಈ ಸಿಂಬಲು ಇದರಲ್ಲಿ ಇದೆ ನೋಡ್ರಿ. ಇಲ್ಲಿದೆ ನೋಡ್ರಿ. ಒಂದನೇ ತಲೆಮಾರು ತಂದೆ ತಾಯಿ ಇದ್ದಾರೆ, ನೆಕ್ಸ್ಟ್ ಅವ್ರ ಮಕ್ಕಳಿದ್ದಾರೆ, ಅದರ ಮೇಲೆ ಮೂರನೇ ತಲೆಮಾರು ಅವ್ರ ಮಕ್ಕಳು, ಈ ಥರ ಇದ್ದು ಅಂದ್ರೆ ಈ ಸಿಂಬಲಲ್ಲಿ ಆಪ್ಷನ್ಸು ತಂದೆ ತಾಯಿ ಈ ಚಿಹ್ನೆಯನ್ನು ಪ್ರತಿನಿಧಿಸುವ ಸಂಬಂಧ. ತಂದೆ ತಾಯಿ, ಸಹೋದರ ಸಹೋದರಿ, ಅಕ್ಕ ತಂಗಿ. ಅಂದರೆ ಗಂಡು ಅನ್ನೋ ಸಿಂಬಲ್ ಬರೋದು ಸ್ಕ್ವಯರು, ಹೆಣ್ಣು ಅನ್ನೋ ಸಿಂಬಲ್ ಬರೋದು ಸರ್ಕಲ್ಲು ಅಂತ ಕೊಟ್ಟಾರ. ಈಗ ನಾವು ಇದನ್ನೇನು ಮಾಡಬೇಕು ಅಂದ್ರೆ, ಅದು ಫಸ್ಟು ಮೇಲೆ ತಂದೆ ತಾಯಿ ಸರ್ಕಲ್ಲು, ಒಂದು ನಿಮಿಷ. ಈಗ ನೋಡ್ರಿ, ಮೇಲೆ ಗಂಡು ಸರ್ಕಲ್ಲು ಹೆಣ್ಣು. ಅಂದ್ರೆ ಈ ಕಡೆ ಹೆಣ್ಣಿರೋ ಸರ್ಕಲ್ ಇಲ್ಲ, ಈ ಕಡೆ ಗಂಡಿರೋ ಸರ್ಕಲ್ ಐತೆ. ಕೆಳಗ ಒಂದು ಗಂಡು ಒಂದು ಹೆಣ್ಣು ಮಕ್ಕಳನ್ನ ಸಿಂಬಲ್ ತೋರ್ಸಾರ ಅವರು. ಈಗ ಇಲ್ಲಿ ಕೆಳಗಿರೋ ಸರ್ಕಲ್ಲು ಹೆಣ್ಣು ಮಗಳು, ಮೇಲಿರೋದು ಸ್ಕ್ವಯರ್. ಸ್ಕ್ವಯರ್ ಅಂದ್ರೆ ತಂದೆ ಸಿಂಬಲು. ಅದನ್ನು ಇಲ್ಲಿ ಆಪ್ಷನ್ಸಲ್ಲಿ ತಂದೆ ತಾಯಿ, ಅಕ್ಕ ತಂಗಿ, ತಂದೆ ಮಗಳು, ಸಹೋದರ ಸಹೋದರಿಯೇ. ಇವಾಗ ಇದರ ಆನ್ಸರ್ ಯಾವುದಾಗುತ್ತೆ? ತಂದೆ ಮತ್ತು ಮಗಳು ಆಗುತ್ತೆ. ಅದಕ್ಕೆ ಎಲ್ಲನೂ ಓದಬೇಕು ಅಂತ ಕ್ವಶನ್ ಪೇಪರ್ ಇಟ್ಕೊಂಡು ಓದಬೇಕು ಅನ್ನೋದು ಇದರಿಂದನೇ. ಈಗ ನೋಡಿ, ಸಿಂಬಾಲಲ್ಲಿರೋ ಕ್ವಶನ್ಸು ನಾನಂತೂ ನೋಡಿದ್ದಿಲ್ಲ. ಇವಾಗ ಕ್ವಶನ್ ಪೇಪರ್ ನೋಡಿ ನಾನು ಬಿಡಿಸೋ ಮುಂದೆ ಗೊತ್ತಾಯಿತು. ಅದಕ್ಕೆ ನಿಮಗೂ ಇದು ಉಪಯೋಗ ಆಗಲಿ ಅಂತ ಈ ಥರ ಡೈಗ್ರಾಮ್ ಇರೋವು ನೋಡ್ಕೊಳ್ರಿ, ನಿಮಗೂ ಉಪಯೋಗ ಆಗುತ್ತೆ. ಯಾವ ಲೆಸನ್ನಲ್ಲೇನು ಅಷ್ಟೊಂದು ಪಾಯಿಂಟ್ಸ್ ಅಂತೇನಿಲ್ಲ, ಆದರೂ ಅದರಲ್ಲೇ ಒಂದು ಕ್ವಶನ್ನ ಅವರು ಕೇಳಾರ. ಅದಕ್ಕೆ ಈ ಫುಲ್ ಚಾಪ್ಟ್ರ್ ಓದ್ತಿರ್ತೀರಲ್ಲ, ಓದೋ ಟೈಮ್ನಲ್ಲಿ ಅದು ನೋಡ್ಕೊಳ್ರಿ. ಈ ಥರ ಚಿಕ್ಕ ಚಿಕ್ಕ ಡೈಗ್ರಾಮ್ಸ್ ಇದ್ದಿದ್ರಲ್ಲೂ ನಮಗೆ ಕ್ವಶನ್ಸು ಕೇಳ್ಬೋದು ಅವರು. ಅದಕ್ಕೆ ನಾನು ಅದನ್ನು ನಿಮಗೆ ಕ್ವಶನ್ ಪೇಪರ್ ಸಹಿತನೇ ಹೇಳೋಕ್ಕೆ ಟ್ರೈ ಮಾಡಿದೆ, ಯಾಕಂದ್ರೆ ಅದು ಎಲ್ರಿಗೂ ಉಪಯೋಗ ಆಗಲಿ ಅಂತ ಹೇಳಿ. ಯಾಕಂದ್ರೆ ನಾವೇನು ಮಾಡಿಬಿಡ್ತೇವೆ, ಮೇನ್ ಮೇನ್ ಪಾಯಿಂಟ್ಸ್ ಮಾತ್ರ ಓದಿ ಹಾಕೋತೀವಿ, ಆ ಥರ ಡೈಗ್ರಾಮ್ಗಳನ್ನು ನೋಡಿರೋದಿಲ್ಲ. ಡೈಗ್ರಾಮ್ ನೋಡ್ರಿ, ಇನ್ನು ಯಾವ್ಯಾವ ಲೆಸನ್ನಲ್ಲಿ ಡೈಗ್ರಾಮ್ಸು ಮತ್ತು ಪಿಕ್ಚರ್ಸು ಅವು ಇರ್ತಾವೆ, ಅವ್ರ ಕಡೆನೂ ಒನ್ ಟೈಮು ಕಣ್ಣಾಡಿಸ್ರಿ ಅಂತ. ಅದಕ್ಕೆ ನಿಮಗೆ ಅದನ್ನು question paper with text book ಸಹಿತ ನಾನು ತೋರಿಸಿದೆ. ಇನ್ನೂ ಒಂದು ಕ್ವಶನ್ ನೋಡ್ರಿ, ಹದ್ದಿನ ಸರಾಸರಿ ಜೀವಿತಾವಧಿ ಅಂತ ಕೇಳಾರ. 70 ವರ್ಷಗಳು, 20 ವರ್ಷ, 150, 70ರಿಂದ 80 ವರ್ಷಗಳು. ಇದು ಎಷ್ಟು ಡೆಫಿನೆಟ್ಟಾಗಿ ಆನ್ಸರ್ ಐತೆ ನೋಡ್ರಿ, ಇಲ್ಲೇ ಐತೆ, ನಮ್ಮನ್ನು ಕಣ್ಣು ಹಾಯಿಸ್ತಿರ್ದಿಲ್ಲ. ಪ್ರಾಣಿಗಳು ಮತ್ತು ಅವಕುರ್ದ ಸರಾಸರಿ ಜೀವಿತಾವಧಿ. ಆಮೆ ಬಂದು 150, ಆನೆ 70, ಆಕಳು 20, ಹದ್ದು 20, ಮಾನವ 70ರಿಂದ 80. ಇಲ್ಲೇ ನಾವು ನೋಡಿದ್ವಿ ಅಂದ್ರೆ ಒಂದು ಆನ್ಸರು ನಮಗೆ ಸಿಕ್ಕಂಗಾಗತ್ತೆ. ಈಗ ಇದ್ರದ್ದು ಸರಾಸರಿ ಜೀವಿತಾವಧಿ ಎಷ್ಟು? ಹದ್ದಿಂದು 20 ವರ್ಷಗಳು. 70 ವರ್ಷ ಬಂದು ಈಗ ನಾನು ಅವ್ರ ಜೀವಿತ ಅವಧಿನೂ ಇಲ್ಲೇ ಕ್ವಶನ್ ಪೇಪರಲ್ಲೇ ಬರ್ತೀನಿ. 70 ವರ್ಷಗಳ ಕಾಲ ಯಾವ್ದು ಬದುಕತ್ತ? ಆನೆ ಬದುಕತ್ತ. 20 ವರ್ಷಗಳ ಕಾಲ ಹದ್ದು, 150 ವರ್ಷಗಳ ಕಾಲ ಆಮೆ, 70ರಿಂದ 80 ವರ್ಷಗಳು ಮಾನವ. ಅಂದ್ರೆ ಈ ಥರ ನಾನು ಇಲ್ಲೇ ಹಾಕೊಂಡೆ ಅಂದ್ರೆ ನೆಕ್ಸ್ಟು ಓದಿದ ಮೇಲೆ, ಅಂದ್ರೆ ನಾನು ಯಾವಾಗ ಓದಿದ್ರು ಕ್ವಶನ್ ಪೇಪರು ಪಕ್ಕಕ್ಕೆ ಇಟ್ಕೊಂಡಿರ್ತೀನಿ. ಈ ಕ್ವಶನ್ನ ಇದಕ್ಕೆ ಡೆಫಿನೆಟಾಗಿ ಆನ್ಸರ್ ಸಿಕ್ಕಂಗಾಗುತ್ತೆ ಅಂತೇಳಿ ಇಲ್ಲೇ ಬರ್ಕೊಂಡಿನಿ. ಒಂದು ಟೈಮು ಇದೇ ಥರದಲ್ಲಿರೋ ಒಂದು ನಾಲ್ಕು ಐದು ಕ್ವಶನ್ಸು ಐದನೇ ತರಗತಿ ಪರಿಸರ ಬುಕ್ದಲ್ಲೇ ಇದ್ದಾವೆ. ಯಾರೆಲ್ಲ ಓದ್ತಿರ್ತೀರಿ ಅವರು ಸ್ವಲ್ಪ ಈ ಥರ ಪಿಕ್ಚರ್ಗಳು ಇದರಲ್ಲಿನೂ ಸ್ವಲ್ಪ ಕಣ್ಣು ಹಾಯಿಸ್ರಿ ಅಂತ ಹೇಳ್ತೀನಿ. ಅದಕ್ಕೆ ಯಾಕಂದ್ರೆ ನಾನು ನೋಡಾತಿದ್ದೆ, ನನಗೆ ಇದು ಡೆಫಿನೆಟ್ ಇರೋವೆ ನಾವೇನು ಮಾಡಿಬಿಡ್ತೀವಿ, ಮಿಸ್ಟೇಕ್ ಮಾಡಿರ್ತೀವಿ. ಅದಕ್ಕೆ ನಿಮಗೂ ಉಪಯೋಗ ಆಗಲಿ ಅಂತ ಇದನ್ನು ಸೇರಿಸಿದೆ ನಾನು ವಿಡಿಯೋಕ್ಕೆ.